ಪೌರ ಕಾರ್ಮಿಕರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಏನೇ ಬರಲಿ.
ಅತ್ತಿಬೆಲೆ ಪುರಸಭೆ 5 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನಾವು ಈ ದಿನ ಹೋರಾಟ ಮಾಡುವ ಕಾರಣ ನಾವು ನಮ್ಮ ಬೇಡಿಕೆಗಳು ನ್ಯಾಯಯುತವಾಗಿದೆ ಎಂದು ನಾವು ಮಾನ್ಯ CM ಅಧಿಕಾರಿಗಳಿಗೆ ನಾವು ಮುಟ್ಟಿಸೋ ಪ್ರಯತ್ನ ಮಾಡ್ತೇವೆ. ನಾವು ಕಳೆದ 5 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಬೇಡಿಕೆಗಳು ನ್ಯಾಯಯುತವಾಗಿದೆ. ನಾವು ನೇಮಕವಾಗಿ ಒಂದು ವರ್ಷ ಆಯಿತು. ಆದರೆ ನಾವು ಸರ್ಕಾರಿ ನೌಕರರು ಎಂದು ಹೇಳ್ಕೊಳಕ್ಕೆ ನಮಗೆ ಆಗೋಲ್ಲ. ಯಾಕೆಂದರೆ ಕಾರಣ ನಮಗೆ ಭೇದ ಭಾವ ಮಾಡ್ತಾರೆ. ಸಂಜೀವಿನಿ ಇಲ್ಲ ನಮಗೆ. ಅದಕ್ಕೂ ನಾವು ಮತ್ತೆ ಮತ್ತೆ ಪುನಃ ಬೇಡಿಕೆ ಮಾಡಬೇಕು. ಮತ್ತು ನಮಗೆ ತಿಂಗಳ ತಿಂಗಳ ಸಾಲ, ಇದು ತಿಂಗಳ ತಿಂಗಳ ಸಂಬಳ ಬೇರೆ ಒಂದು ರಿಕ್ವೆಸ್ಟ್ ಮಾಡೇ ನಮಗೆ ಬರುತ್ತೆ, ನ್ಯಾಯಯುತವಾಗಿ ಬರೋದಿಲ್ಲ. ಕಳೆದ 5 ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ, ಇನ್ನೂ ನೇಮಕಾತಿ ಆಗಿಲ್ಲ. ಲೋಡರ್ಸು, ಡ್ರೈವರ್ಸು ಅವರು ಪೌರ ಕಾರ್ಮಿಕರಾಗಿ ಪರಿಗಣಿಸ್ಬೇಕಂತ ನಾವು ಬೇಡಿಕೆ ಕೇಳ್ಕೊಳ್ತೇವೆ. ಅವರು ನಮ್ಮ ಕೂಡ ಒಟ್ಟಿಗೆ ಕೆಲಸ ಮಾಡ್ತಾರೆ. ಯಾಕೆ ಭೇದ ಭಾವ ಅಂತ ನಾನು ಕೇಳ್ತಾ ಇರೋದು. ನಮ್ಮ ಬೇಡಿಕೆಗಳು ನಾವು ಹಕ್ಕು ನಾವು ಕೇಳೋದು ನಮ್ಮ ತಪ್ಪ. ನಾವು ಕಟ್ಟೆ ಕಡೆ ಸಮಾಜ ಅಂತ ನಾವು ತಿಳ್ಕೊಂಡಿದ್ದೀವಿ. ಕಾರಣ ನಾವು ಮಾಡೋ ಕೆಲಸ ಆ ಥರ ಇರುತ್ತೆ. ನಾವು ಮಾಡೋ ಕೆಲಸ ನಾವು ದೇವ್ರಿಗೆ ಮೆಚ್ಚಿದ್ರೆ ಸಾಕು ನಮಗೆ. ಗಾಂಧೀಜಿಯವರು ಹೇಳಿದ್ದಾರೆ ಸ್ವಚ್ಛ ಭಾರತ ಅಂತ. ನಾವು ಆ ಮುಖಾಂತರ ನಾವು ಕೆಲಸ ಮಾಡ್ತೀವಿ. ನಮಗೂ ಹೆಮ್ಮೆ ಇದೆ, ನಮ್ಮ ಕೆಲಸಕ್ಕೆ ನಮಗೆ ಹೆಮ್ಮೆ ಇದೆ. ನಮಗೆ ನಮ್ಮ ಬೇಡಿಕೆಗಳು ನಾವು ನ್ಯಾಯಯುತವಾಗಿ ಬೇಡಿಕೆಗಳು ನಾವು ಈಡೇರಿಸಬೇಕಂತ ನಾವು ಕೇಳ್ತೀವಿ. ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಏನಿದೆ, 5 ವರ್ಷ 10 ವರ್ಷ ಗುತ್ತಿಗೆ ನೌಕರರನ್ನ ಕಾಯಂ ಮಾಡ್ಕೋಬೇಕಂತ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದೆ. ಮತ್ತು ಇವ್ರು ಯಾಕೆ ಮಾಡ್ಕೊಳ್ತಾ ಇಲ್ಲ? ನಾವು ಮಾಡೋದು ಸರ್ಕಾರಿ ಕೆಲಸ, ಸಮಾಜ ಕೆಲಸ, ಸಮಾಜದ ಒಳಿತಿಗಾಗಿ ಆರೋಗ್ಯಕ್ಕಾಗಿ ಮಾಡ್ತೇವೆ. ಕೊರೋನಾ ಕೋವಿಡ್ನಲ್ಲಿ ನಾವು ಕೆಲಸ ಮಾಡ್ತೀವಿ, ಪ್ರಾಣವನ್ನು ಒತ್ತಿ ಇಟ್ಟು ಕೆಲಸ ಮಾಡ್ತೀವಿ. ಆದರೆ ನಮಗೆ ಯಾರು ಇದು ಗೋರ್ಮೆಂಟು ನಮಗೆ ಪರಿಗಣಿಸ್ತಾಯಿಲ್ಲ, ಸರ್ಕಾರ ನಮ್ಮನ್ನು ಪರಿಗಣಿಸ್ತಾಯಿಲ್ಲ. ಅದಕ್ಕಾಗಿ ನಾವು ಈ ಹೋರಾಟ ಮಾಡ್ತಾಯಿದ್ದೀವಿ. ಈ ಹೋರಾಟ ಎಲ್ಲಿವರೆಗೆ ಅಂದರೆ ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಹೋರಾಟ ಮಾಡ್ತೀವಿ ಅಂದು ನಾವು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಈ ಸಲ ನಾವು ಅನಿರ್ದಿಷ್ಟವಾಗಿ ನಾವು ನಿರ್ಧಾರ ಮಾಡಿದ್ದೇವೆ. ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಪ್ರತಿದಿನ ಬಂದು ಪ್ರತಿದಿನ ನಾವು ಹೋರಾಟ ಮಾಡ್ತೀವಿ. ನಮ್ಮ ಕೆಲಸವನ್ನು ಮಾಡಿಕೊಂಡು ಮಾಡ್ತೀವಿ. ನಾವು ಕೆಲಸಕ್ಕೆ ನಾವು ತೊಂದರೆ ಕೊಡೋಲ್ಲ, ಕೆಲಸ ಮಾಡ್ಕೊಂಡೇ ಮಾಡ್ತೀವಿ ನಾವು. ಇದು ಶಾಂತಿಯುತವಾದ ಬೇಡಿಕೆ, ಶಾಂತಿಯುತ ಹೋರಾಟ ಅಷ್ಟೇ ನಮ್ಮದು.
ಶಿವಶಂಕರ್ ಅಂತ ಪೌರ ಕಾರ್ಮಿಕ, ಅತ್ತಿಬೆಲೆ. ಮಾನ್ಯ ಕರ್ನಾಟಕ ಸರ್ಕಾರದಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರಿಗೆ, ನಮ್ಮ DC ಸಾಹೇಬರಿಗೆ ನಾವು ಕೇಳ್ಕೊಳೋದು ಏನಂತ ಈ ಮುಖಾಂತರ ನಾವು ಅತ್ತಿಬೆಲೆ ಪುರಸಭೆಯಲ್ಲಿ 5-6 ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದೀವಿ. ನಮ್ಗೆ ಇನ್ನೂ ಪರ್ಮನೆಂಟ್ ಆಗಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಗಮನ ತಗೊಂಡು ನಮ್ಮ ಪೌರ ಕಾರ್ಮಿಕರ ಇಡೀ ಎಲ್ಲ ಇದನ್ನು ಈ ಬೇಡಿಕೆಗಳನ್ನು ಈಡೇರಿಸಿ ನಮ್ಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀವಿ.
ಇವತ್ತು ನಾವು ಸುಮಾರು ಒಂದು 15 ವರ್ಷದಿಂದ ಇಲ್ಲಿ ಕಾಯಂ ವಾಟರ್ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಸರ್ಕಾರಗಳು ಎಷ್ಟೋ ಬರ್ತಾ ಹೋಗ್ತಾ ಇದ್ದಾವೆ, ಆದರೆ ನಮ್ಮನ್ನು ನೀರು ಸರಬರಾಜುಗಾರನ ಪೌರಕಾರ್ಮಿಕನ ಒಂಥರ ನೋಡ್ತಾ ಇದ್ದಾರೆ. ಅವರು ಕೊಡೋ ಸವಲತ್ತಂಥದ್ದು ನಮಗೇನೂ ಕೊಡ್ತಾ ಇಲ್ಲ. ಈ ಸರ್ಕಾರಗಳು ಬರ್ತಾ ಇದ್ದಾವೆ, ಹೋಗ್ತಾ ಇದ್ದಾವೆ, ಎಲ್ಲ ಬಂದ್ರೂ ಮಲ್ತಾಯಿ ಮಕ್ಳ ಥರ ನಮ್ಮ ನೀರು ಸರಬರಾಜು ನೋಡ್ತಾ ಇದ್ದಾರೆ. ಹಗಲು ರಾತ್ರಿ ಮಳೆ, ಗುಡುಗು, ಸಿಡ್ಲು, ಮಿಂಚು, ಹಾವು, ತೇಳು ಅಂತ ನೋಡಿಕೊಂಡು ನಾವು ಎಂತೆ ಮಕ್ಳನ್ನ ಬಿಟ್ಟು ನಾವು ಹೊರಗಡೆ ಹೋಗಿ ದುಡಿತಾ ಇದ್ದೀರಿ. ಆದರೂ ನಮಗೇನು ಸರ್ಕಾರ ಅನ್ವಯಿಸ್ತಾ ಇಲ್ಲ. ಮತ್ತು ಏನಂದರೆ ನಮಗೆ ಏನೇ ಪ್ರಾಬ್ಲಮ್ ಇದ್ದರೂ ಮನೆಯಲ್ಲಿ ಏನೇ ಬಿದ್ದಿದ್ರು ಹೋಗಿ ಆ ಟೈಮ್ ಟು ಟೈಮ್ ನಾವು ನೀರು ಬಿಡ್ತಾ ಇದ್ದೀರಿ. ಅವ್ರು ಕೊಡೋಂಥ ಸವಲತ್ತು ನಮಗೇನು ಕೊಡ್ತಾ ಇಲ್ಲ. ದಯವಿಟ್ಟು ಇದನ್ನು ಸರ್ಕಾರ ಹೆಚ್ಕೊಳ್ಬೇಕಂತ
ಸರ್ಕಾರದಲ್ಲೂ ಮನವಿ ಮಾಡಿದ್ದೀವಿ. ಎಲ್ಲ ವಾಟರ್ ಮ್ಯಾನ್ ಪರವಾಗಿ, ಎಲ್ಲ ಪೌರ ಕಾರ್ಮಿಕರ ಪರವಾಗಿನೂ ಪರವಾಗಿ ಕೆಲಸ ಮಾಡಿ ಬೇಡ್ಕೊತಾ ಇದ್ದೀವಿ. ನಾವೇನು ಹೇಳೋದಂದರೆ, ಎಲ್ಲ ಅವ್ರಿಗೆ ಏನು ಥರ ಸೌಲಭ್ಯ ಕೊಡ್ತೀರೋ ನಮಗೂ ಅದೇ ಥರ ಸೌಲಭ್ಯ ಕೊಡಿ. ಒಂದು PF ಆಗಿರ್ಬೋದು, ಒಂದು ರಾತ್ರಿ ಹೊತ್ತು ಓಡಾಡೋದಕ್ಕೆ ನಾವು ಟಾರ್ಚಸ್ ಆಗಿರ್ಬೋದು, ಗ್ಲೌಸಸ್ ಆಗಿರ್ಬೋದು, ಹಾವುಗಳಿರುತ್ತೆ, ಚೇಳಿರುತ್ತೆ, ಅವೆಲ್ಲ ತುಂಬ ಇರುತ್ತೆ, ತುಂಬ ಪ್ರಾಬ್ಲಮ್ ಇರುತ್ತೆ. ಮಳೆ ಅಂದೆ ಗಾಳಿ ಅಂದೆ ಎಲ್ಲದರಲ್ಲೂ ನಾವು ಕೆಲಸ ಮಾಡ್ತೀವಿ. ನಮಗೂ ಸವಲತ್ತು ಕೊಡಬೇಕು. ನಮಗೂ ಕಾಯಂ ಆಗಿ ಕೆಲವ್ರಿಗೆ PF ಕೊಡ್ತಿಲ್ಲ, ಈ ಇದು ಮಾಡ್ತಿಲ್ಲ, ECS ಅಂತೇಳಿ ಮಾಡ್ತಿದ್ದಾರೆ, ಅದನ್ನು ಮಾಡ್ತಿಲ್ಲ. ತುಂಬಾ ಕಷ್ಟ, ಸಂಬಳ ಕರೆಕ್ಟಾಗಿ ಟೈಮ್ ಕೊಡ್ತಿಲ್ಲ ಕೆಲವೆಲ್ಲ. ಅದಕ್ಕೋಸ್ಕರ ಖಂಡಿತವಾಗ್ಲೂ ಇದನ್ನು ಗೌರ್ಮೆಂಟು ಪರಿಗಣಿಸಿ ನಮಗೆಲ್ರಿಗೂ ಸವಲತ್ತುಗಳನ್ನ ಮಾಡಿಕೊಡ್ಬೇಕಂತೇಳಿ ಕೇಳ್ತೀವಿ. ಈಗ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಒಟ್ಟಿಗೆ ಮಾಡ್ತಾಯಿದ್ದೀವಿ. ಮತ್ತೇನೋ ನಮ್ಮ ಬೇಡಿಕೆಗಳು ಈಡೇರಿಲ್ಲ ಅಂದರೆ ಇದನ್ನು ತುಂಬ ಕಠಿಣವಾದ ಕ್ರಮವನ್ನು ಗೌರ್ಮೆಂಟ್ ಎದುರಿಸಬೇಕಾಗುತ್ತೆ. ಆ ಥರ ಅಂತ ಹೋರಾಟವನ್ನು ನಾವು ಮಾಡ್ತೀವಿ.
ಕಂಪ್ಯೂಟರ್ ಆಪ್ರೇಟ್ರಾಗಿ ವರ್ಕ್ ಮಾಡ್ತಾ ಇದ್ದೀನಿ ಪುರಸಭೆ ಅತ್ತಿಬೆಲೆಯಲ್ಲಿ. 7 ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ. ನಮ್ದು ಇನ್ನೂ ಪರ್ಮನೆಂಟ್ ಆಗಲಿಲ್ಲ. ಸೊ ಆದಷ್ಟು ಬೇಗ ನಮಗೆ ಒಂದು ಪರ್ಮನೆಂಟ್ ಆಗಬೇಕು ಅಂತ ಬೇಡ್ಕೊಳ್ತಾ ಇದ್ದೀವಿ.
ಏನು ಬೇಡಿಕೆ?
ಗುತ್ತಿಗೆ ನೌಕರರು ಮತ್ತೆ ನೀರು ಸರಬರಾಜುದಾರರು ಎಲ್ಲರೂ ಸೇರಿ ನಮ್ಮ ಸರ್ಕಾರಕ್ಕೆ ಅವರದೇ ಆದಂತಹ ಕೆಲವೊಂದು ಬೇಡಿಕೆಗಳ ಮನವಿಯನ್ನ ನಮಗೆ ಕೊಟ್ಟಿದ್ದಾರೆ. ಈ ಮನವಿ ಏನು ಅಂತ ಹೇಳಿದ್ರೆ, ಅವರ ಬೇಡಿಕೆಗಳು ಏನು ಅಂತ ಹೇಳಿದ್ರೆ, ಬೇಡಿಕೆ ಒಂದು, IT ಸಿಬ್ಬಂದಿ, ಅಕೌಂಟ್ ಕನ್ಸಲ್ಟೆಂಟು, ಕಂಪ್ಯೂಟರ್ ಆಪರೇಟರು, ವಾಹನ ಚಾಲಕರು, ಸ್ಯಾನಿಟರಿ ಸೂಪರ್ವೈಸರ್ಸು ಹಾಗೂ ಇತರೆ ವೃಂದದ ನೌಕರರನ್ನ ಪೌರಸೇವಾ ನೌಕರರ ಎಂದು ಪರಿಗಣಿಸಬೇಕು ಅಂತೇಳಿ, ಅಂದ್ರೆ ಅವ್ರ ಜೊತೆ ವಿಲೀನಾತಿಯನ್ನ ನಮಗೂ ಮಾಡಬೇಕು ಅಂತೇಳಿ ಎಲ್ಲ ಹೊರಗುತ್ತಿಗೆ ನೌಕರರ ಒಂದು ಬೇಡಿಕೆಯಾಗಿದೆ. ಎರಡನೇ ಬೇಡಿಕೆ, ಪೌರಸೇವಾ ನೌಕರರಿಗೆ ಜ್ಯೋತಿ ಸಂಜೀವಿನಿ ಅಂದ್ರೆ ನಗದುರಹಿತ ಚಿಕಿತ್ಸಾ ಸೌಲಭ್ಯವನ್ನು ಸರ್ಕಾರ ಇವತ್ತು ಸರ್ಕಾರಿ ನೌಕರರಿಗೆ ಮಾತ್ರ ಕೊಡ್ತಾ ಇದೆ, ಅದನ್ನ ನಮಗೂ ಕೂಡ ಕೊಡಬೇಕು ಅಂತೇಳಿ ಎರಡನೇ ಬೇಡಿಕೆಯನ್ನು ಅವರು ಸಲ್ಲಿಸಿದ್ದಾರೆ. ಮೂರನೇದು, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜು ನೌಕರಗಳನ್ನ ವಿಶೇಷ ನೇಮಕಾತಿಯಡಿ ಅವ್ರನ್ನು ಕಾಯಂ ನೌಕರರು ಅಂತೇಳಿ ಪರಿಗಣಿಸಬೇಕು ಅಂತ ಅವ್ರ ಮನವಿಯನ್ನ ಸಲ್ಲಿಸ್ತಾ ಇದ್ದಾರೆ. ನಾಲ್ಕನೇದು, ರಾಜ್ಯ ಸರ್ಕಾರಿ ನೌಕರರಿಗೆ ನೀಡುವ ಪ್ರತಿಯೊಂದು ಸವಲತ್ತುಗಳನ್ನ ಪೌರಸೇವಾ ನೌಕರರಿಗೆ ಪ್ರತ್ಯೇಕ ಆದೇಶ ಇಲ್ಲದೆ ವಿಸ್ತರಿಸಬೇಕು ಅಂತ ಹೇಳಿ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ಕೂಡ ಸರ್ಕಾರಗಳು ಏನು ಆದೇಶವನ್ನ ನಮ್ಮ DPR ಇಲಾಖೆಯಿಂದಾಗ್ಲಿ ಅಥವಾ ಸರ್ಕಾರದ ಕಾರ್ಯದರ್ಶಿಗಳ ಮಟ್ಟದಲ್ಲಾಗ್ಲಿ ಆಗುವಂತಹ ಎಲ್ಲಾ ಆದೇಶಗಳನ್ನ ಹೊರಡಿಸಿದ ನಂತರ ನಮ್ಮ ಸಂಬಂಧಪಟ್ಟ ಇಲಾಖೆ ಕೂಡ ಅದಕ್ಕೆ ಪ್ರತ್ಯೇಕ ಆದೇಶವನ್ನು ಹೊರಡಿಸುವಂತದ್ದು ವಾಡಿಕೆಯಾಗಿದೆ. ಅದನ್ನ ನಿಲ್ಲಿಸಿ ಯಥಾವತ್ತಾಗಿ ಸರ್ಕಾರ ಒಂದು ಆದೇಶವನ್ನ ಮಾಡಿದ್ರೆ ಅದು ಎಲ್ಲಾ ನೌಕರರಿಗೂ ಕೂಡ ಅನ್ವಯ ಆಗೋ ರೀತಿಯಲ್ಲಿ ನೀವು ನಮಗೆ ಆದೇಶವನ್ನು ಮಾಡಬೇಕು ಅಂತೇಳಿ ಬೇಡಿಕೆಯನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ನಗರಸಭೆಗಳಲ್ಲಿ, ಅಂದ್ರೆ ಪುರಸಭೆಗಳಲ್ಲಿ, ನಗರಸಭೆ ಪುರಸಭೆಗಳ ಶೇಕಡ 100ರಷ್ಟು ಪೌರ ಕಾರ್ಮಿಕರನ್ನ ವಿಶೇಷ ನೇಮಕಾತಿ ಅಡಿ ನೇಮಕಾತಿ ಮಾಡಬೇಕು. ಈಗ ಯಾರ್ಯಾರು ಹೊರಗುತ್ತಿಗೆ ಅಡಿ, ನೇರ ಪಾವತಿ ಅಡಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ, ಅವ್ರಿಗೆ ವಿಶೇಷ ನೇಮಕಾತಿಯನ್ನ ನೀವು ಮಾಡಬೇಕು ಅಂತೇಳಿ ಅವರು ಬೇಡಿಕೆಯನ್ನು ಕೊಟ್ಟಿದ್ದಾರೆ. 2022ನೇ ಸಾಲಿನ ವಿಶೇಷ ನೇಮಕಾತಿ ಅಡಿ ಆಯ್ಕೆಯಾದಂತಹ ಪೌರ ಕಾರ್ಮಿಕರು ಮತ್ತೆ ಲೋಡರ್ಸು, ವಾಟರ್ ಮ್ಯಾನ್ಗಳು ಯಾರ್ಯಾರಿದ್ದಾರೆ, ಅವ್ರಿಗೆ ನೇರವಾಗಿ SFC ನಿಧಿಯಿಂದ ವೇತನವನ್ನ ಪಾವತಿಯನ್ನ ಮಾಡಬೇಕು ಅಂತೇಳಿ ಅವರು ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಇವರ ಎಲ್ಲ ಬೇಡಿಕೆಗಳನ್ನ ನಾವು ರಾಜ್ಯ ಸರ್ಕಾರದ ಮಟ್ಟಕ್ಕೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಅವರ ಮನವಿಯನ್ನ ನಾವು ಕಳಿಸ್ಕೊಡ್ತೇವೆ ಅಂತ ಈ ಮೂಲಕ ತಮ್ಮಲ್ಲೆಲ್ಲರಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?